ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ಲಾನ್ ಏನಂದ್ರೆ ನಮ್ದು ನಾರ್ತ್ ಫೇಸಿಂಗ್ ಇವತ್ತು ಪ್ಲಾನ್ ಇರ್ತೈತಿ. ಸೊ ನಾವು ನಾರ್ತ್ ಫೇಸಿಂಗ್ ಡುಪ್ಲೆಕ್ಸ್ ಮನಿದ ಪ್ಲಾನ್ ಅನ್ನು ಇವತ್ತು ಹಾಕಿರ್ತೀವಿ. ಇದ್ರೊಳಗೆ ಕೆಳಗೆ ಎರಡು ಬೆಡ್ರೂಮ್ ಇರ್ತವೆ. ಅದೇ ರೀತಿ ಮೇಲ್ಗಡೆ ನಾವು ಸಿಂಗಲ್ ಬೆಡ್ರೂಮ್ ಮನಿ ಮಾಡಿರ್ತೀವಿ. Staircase as I said duplex, so staircase ಮನಿ ಒಳಗೆ ಇರ್ತೈತಿ. ಆ, ಮೇಲ್ಗಡೆ ಒಂದ ನಾವು ಬೆಡ್ರೂಮ್ನ ಪ್ರೊವೈಡ್ ಮಾಡಿರ್ತೀವಿ ವಿತ್ ಬಾಲ್ಕನಿ. ಯಾವ ರೀತಿ ಪ್ರೊವೈಡ್ ಮಾಡಿರ್ತೀವಿ ಅನ್ನೋದು ನೋಡ್ಕೊಂಬರೋಣ. So let's get into the plan.
Come to the plan. ಇಲ್ಲ ನಾವು ಪ್ಲಾನ್ ನೋಡಬಹುದು. ಇದು ನಮ್ದು ನಾರ್ತ್ ಫೇಸಿಂಗ್ ಡುಪ್ಲೆಕ್ಸ್ house ಆಗಿರ್ತೈತಿ. ಸೊ ಇದು ನಮ್ದು ಫಾರ್ಟಿ ಸಿಕ್ಸ್ಟಿ ಸೈಟ್ ಒಳಗೆ ನಾವು ನಾರ್ತ್ ಫೇಸಿಂಗ್ ಡುಪ್ಲೆಕ್ಸ್ house ಇದ್ದ ಇಲ್ಲ ಪ್ಲಾನ್ ಹಾಕಿರ್ತೀವಿ. ಸೊ ಇದ್ರದ್ದು ಬಿಲ್ಟಪ್ ಎಷ್ಟೈತೆ ಅಂತೇಳಿ ನಾವು ನೋಡೋದಾದ್ರೆ thirty five feet nine inch ನಾವು ಇಲ್ಲಿ ಅಗಲಕ್ಕೆ ತೊಗೊಂಡಿರ್ತೀವಿ. Thirty four feet nine inch ನಾವು ಇಲ್ಲೇ ಉದ್ದಕ್ಕೆ ತೊಗೊಂಡಿರ್ತೀವಿ. ಇದು ನಮ್ದು ಗ್ರೌಂಡ್ ಫ್ಲೋರ್ ಆಗಿರುತ್ತೆ. ಇದು ನಮ್ದು ಫಸ್ಟ್ ಫ್ಲೋರ್ ಆಗಿರುತ್ತೆ. ನಾವು ಫಸ್ಟ್ ಫ್ಲೋರ್ ಒಳಗೆ ಜಸ್ಟ್ ಒಂದು ಬೆಡ್ರೂಮ್ ಮತ್ತು ಬಾಲ್ಕನಿ ಅಷ್ಟೇ ಪ್ರೊವೈಡ್ ಮಾಡಿರ್ತೀವಿ. ಸೊ ಇದು ಕಂಪ್ಲೀಟ್ ಆಗಿ ಪ್ಲಾನ್ ನಮ್ದು ಆಗಿರುತ್ತೆ. ಸೊ ಇದನ್ನ ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡಕ್ಕೆ ನಾನು ಇಲ್ಲಿ ಝೂಮ್ ಇನ್ ಮಾಡತ್ತೀನಿ. ಗ್ರೌಂಡ್ ಫ್ಲೋರ್ ಇದ್ದ ಗ್ರೌಂಡ್ ಫ್ಲೋರ್ ನಾವು ಇಲ್ಲಿ ನೋಡ್ಬೋದು. ನಮ್ದು ಇಲ್ಲೇ ನಾರ್ತ್ ಸೈಡ್ ರೋಡ್ ಇರುತ್ತೆ. ನೆಕ್ಸ್ಟ್ ನಾವು ಇಲ್ಲೇ ಮೇನ್ ಗೇಟ್ ಕೂಡ ನಾವು ನಾರ್ತ್ ಸೈಡ್ ಪ್ರೊವೈಡ್ ಮಾಡಿರ್ತೀವಿ. ನಮ್ದು ಇಲ್ಲೇ ಒಳಗಡೆ ಬಂದ್ರೆ ಮೇನ್ ಗೇಟಿಂದ ಒಂದು ಕಾರ್ ಪಾರ್ಕಿಂಗ್ ಐತಿ. ಕಾರ್ ಪಾರ್ಕಿಂಗ್ ಸೈಜ್ ನೋಡೋದಾದ್ರೆ ನಾವು ಟ್ವೆಂಟಿ ಫೀಟ್ ನೈನ್ ಇಂಚ್ ನಮ್ಗೆ ಅಗಲಕ್ಕೆ ಸಿಗುತ್ತೆ. ಫಿಫ್ಟೀನ್ ಫೀಟ್ ನೈನ್ ಇಂಚ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಅದೇ ರೀತಿ ನಾವು ಇಲ್ಲೇ ನಾರ್ತ್ ಈಸ್ಟ್ ಡೈರೆಕ್ಷನ್ ಒಳಗೆ ಒಂದು ಲಾನ್ ಕೂಡ, ಸ್ಮಾಲ್ ಲಾನ್ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಲಾನ್ ಸೈಜ್ ನೋಡೋದಾದ್ರೆ ಏಟ್ ಫೀಟ್ ತ್ರೀ ಇಂಚ್ ನಮ್ದು ಇಲ್ಲೇ ಅಗಲಕ್ಕೆ ಸಿಗುತ್ತೆ ಆಲ್ಮೋಸ್ಟ್. ಆಮೇಲೆ ನೈನ್ಟೀನ್ ಫೀಟ್ ಆಲ್ಮೋಸ್ಟ್ ನಮ್ದು ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಸೊ ಅದು ಏಯ್ಟೀನ್ ಫೀಟ್ ನೈನ್ ಇಂಚ್ ನಮ್ದು ಇಲ್ಲೇ ಎಕ್ಸಾಕ್ಟ್ ಆಗಿ ಅದರದ್ದು ಡೈಮೆನ್ಷನ್ ಇರುತ್ತೆ. ನೆಕ್ಸ್ಟ್ ನಾವಿಲ್ಲೇ ಸಿಟ್ಔಟ್ ನೋಡ್ಬೋದು. ಮೇನ್ ಡೋರ್ಗಿಂತ ಮುಂಚೆ ಸಿಟ್ಔಟ್ ಸೈಟ್ ಸೈಜ್ ಎಷ್ಟೈತೆ ಅಂದ್ರೆ ಫಿಫ್ಟೀನ್ ಫೀಟ್ ನಮ್ದು ಅಗಲಕ್ಕೆ ಐತಿ. ಫೈವ್ ಫೀಟ್ ನೈನ್ ಇಂಚ್ ಇಲ್ಲೇ ನಮ್ಗೆ ಉದ್ದಕ್ಕೆ ಸಿಟ್ಔಟ್ ಡೈಮೆನ್ಷನ್ ಇರ್ತೈತಿ. ಸೊ ಇದು ನಮ್ದು ಮೇನ್ ಡೋರ್ ಇರುತ್ತೆ. ಮೇನ್ ಡೋರಿಂದ ನಾವು ಒಳಗಡೆ ಬಂದ್ರೆ ನಮ್ದು ಇಲ್ಲಿ ಒಂದು ಲಿವಿಂಗ್ ರೂಮ್ ಇಲ್ಲೇ ಇರ್ತೈತಿ. ಲಿವಿಂಗ್ ರೂಮ್ ಸೈಜ್ ನೋಡೋದಾದ್ರೆ ಫಿಫ್ಟೀನ್ ಫೀಟ್ ನಮ್ಗಿಲ್ಲೇ ಅಗಲಕ್ಕೆ ಸಿಗುತ್ತೆ, ಟ್ವೆಲ್ವ್ ಫೀಟ್ ನಮ್ಗಿಲ್ಲೇ ಉದ್ದಕ್ಕೆ ಸಿಗುತ್ತೆ. ಇಲ್ಲೇ ನೀವು ನೋಡ್ಬೋದು. ನೆಕ್ಸ್ಟ್ ಲಿವಿಂಗ್ ರೂಮ್ಗೆ ನಾವು ಅಟ್ಯಾಚ್ ಆಗಿ ಇಲ್ಲಿ ಒಂದು ಪ್ಯಾಟಿಯೋ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ನೋಡೋದಾದ್ರೆ ಫೈವ್ ಫೀಟ್ ನಮ್ಗೆ ಇಲ್ಲಿ ಅಗಲಕ್ಕೆ ಸಿಗುತ್ತೆ, ಲೆವೆನ್ ಫೀಟ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ನಾವು ಇಲ್ಲಿ ಲಿವಿಂಗ್ ರೂಮಿಂದ ಒಳಗಡೆ ಬಂದ್ರೆ ನಾವಿಲ್ಲಿ ಡೈನಿಂಗ್ ಅನ್ನ ನೋಡ್ಬೋದು. ಡೈನಿಂಗ್ ಏರಿಯಾ ನಮ್ದು ಎಷ್ಟೈತೆ ಅಂದ್ರೆ ten feet by ten feet ಇಲ್ಲೇ ಡೈನಿಂಗ್ ಏರಿಯಾ ಇರುತ್ತೆ. ನೆಕ್ಸ್ಟ್ ಅದೇ ರೀತಿ ನಾವಿಲ್ಲಿ ಡೈನಿಂಗ್ ಇಂದ ಒಳಗಡೆ ಬಂದ್ರೆ ಸೌತ್ ಈಸ್ಟ್ ಕಾರ್ನರ್ ಒಳಗೆ ನಾವು ಕಿಚನ್ ಪ್ರೊವೈಡ್ ಮಾಡಿರ್ತೀವಿ. ಕಿಚನ್ ಸೈಜ್ ನೋಡೋದಾದ್ರೆ ten feet by ten feet kitchen size ಇರ್ತೈತಿ. ನೆಕ್ಸ್ಟ್ ನಾವಿಲ್ಲಿ ಕಿಚನ್ಗೆ ಒಂದು ಸ್ಟೋರ್ ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಅದೇ ರೀತಿ ನಾವಿಲ್ಲೊಂದು ಯುಟಿಲಿಟಿ ಕೂಡ ಕಿಚನ್ಗೆ ಪ್ರೊವೈಡ್ ಮಾಡಿರ್ತೀವಿ. ಸ್ಟೋರ್ ರೂಮ್ ಸೈಜ್ ನಾವು ನೋಡೋದಾದ್ರೆ ಫೈವ್ ಫೀಟ್ ಅಗಲಕ್ಕಿರುತ್ತೆ, ಸಿಕ್ಸ್ ಫೀಟ್ ನಮ್ದಿಲ್ಲೇ ಉದ್ದಕ್ಕೆ ಸ್ಟೋರ್ ರೂಮ್ ಸೈಜ್ ಇರುತ್ತೆ. ನೆಕ್ಸ್ಟ್ ನಾವು ಯುಟಿಲಿಟಿ ಸೈಜ್ ನೋಡೋದಾದ್ರೆ ನಮ್ದು ಟೆನ್ ಫೀಟ್ ಇಲ್ಲಿಂದ ಇಲ್ಲಿಗೆ ಅಗಲಕ್ಕೆ ಇರುತ್ತೆ, ಉದ್ದಕ್ಕೆ ಫೋರ್ ಫೀಟ್ ಇರುತ್ತೆ. ನೆಕ್ಸ್ಟ್ ನಾವು ಇಲ್ಲೊಂದು ಬ್ಯಾಕ್ ಡೋರ್ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲಿ ನಾವು ಸೆಟ್ ಬ್ಯಾಕ್ ಎಷ್ಟೈತೆ ಅಂತ ನೋಡೋದಾದ್ರೆ ಮೂರುವರೆ ಫೀಟ್ ನಮ್ಗೆ ಇಲ್ಲಿಂದ ಇಲ್ಲಿ ತನಕ ಮೂರುವರೆ ಫೀಟ್ ನಮ್ಗೆ ಇಲ್ಲೇ ಜಾಗ ಸಿಗುತ್ತೆ. ನೆಕ್ಸ್ಟ್ ನಾವು ಇಲ್ಲೇ ಡೈನಿಂಗ್ ಹಿಂದ್ಗಡೆ ಒಂದು ಪ್ಯಾಟಿಯೋನ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ಟೆನ್ ಫೀಟ್ ನಮ್ಗೆ ಅಗಲಕ್ಕಿರುತ್ತೆ, ಉದ್ದಕ್ಕೆ ಫೋರ್ ಫೀಟ್ ಇರುತ್ತೆ. ಇಲ್ಲೇ ಇಂಡೋರ್ ನಾವು ಗಾರ್ಡನ್ ಟೈಪ್ ಬೇಕಂದ್ರೆ ಮಾಡ್ಕೋಬಹುದು. ನೆಕ್ಸ್ಟ್ ನಾವು ಇಲ್ಲೇ ಮಾಸ್ಟರ್ ಬೆಡ್ರೂಮ್ ಸೈಜ್ ಎಷ್ಟೈತೆ ಅಂತ ನೋಡೋದಾದ್ರೆ ಮಾಸ್ಟರ್ ಬೆಡ್ರೂಮ್ ನಮ್ದು ಅಗಲಕ್ಕೆ ಟ್ವೆಲ್ ಫೀಟ್ ನೈನ್ ಇಂಚ್ ಇರ್ತೈತಿ. ಅದೇ ರೀತಿ ಉದ್ದಕ್ಕೆ ನಮ್ದು ಹತ್ತು ಫೀಟ್ ಇರುತ್ತೆ. ಮಾಸ್ಟರ್ ಬೆಡ್ರೂಮ್ಗೆ ನಾವು ಇಲ್ಲೊಂದು ಅಟ್ಯಾಚ್ ಆಗಿ ಟಾಯ್ಲೆಟನ್ನು ಪ್ರೊವೈಡ್ ಮಾಡಿರ್ತೀವಿ. ಟಾಯ್ಲೆಟದ ಸೈಜ್ ನೋಡೋದಾದ್ರೆ ಸೆವೆನ್ ಫೀಟ್ ನಮ್ಗೆ ಇಲ್ಲೇ ಅಗಲಕ್ಕೆ ಸಿಗುತ್ತೆ, ಫೋರ್ ಫೀಟ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ನಾವು ಮಾಸ್ಟರ್ ಬೆಡ್ರೂಮಿಂದ ಹೊರಗಡೆ ಬಂದರೆ ಇಲ್ಲೇ ನಾವು ಲಿವಿಂಗ್ ರೂಮಿಂದ ಇಲ್ಲೊಂದು ಬೆಡ್ರೂಮ್ ಇರುತ್ತೆ. ನೆಕ್ಸ್ಟ್ ನಾರ್ತ್ ವೆಸ್ಟ್ ಡೈರೆಕ್ಷನ್ ಒಳಗೆ ಇದನ್ನು ನಾವು ಪ್ರೊವೈಡ್ ಮಾಡಿರ್ತೀವಿ. ಇದು ಗೆಸ್ಟ್ ಬೆಡ್ರೂಮ್ ಆಗಿರುತ್ತೆ. ಇದ್ರ ಸೈಜ್ ನಾವು ನೋಡೋದಾದ್ರೆ ಇದು ಕೂಡ ಅಗಲಕ್ಕೆ ಟ್ವೆಲ್ ಫೀಟ್ ನೈನ್ ಇಂಚ್ ಇರುತ್ತೆ, ಉದ್ದಕ್ಕೆ ಲೆವೆನ್ ಫೀಟ್ ಇರುತ್ತೆ. ಇಲ್ಲೇ ನಾವು ಇದಕ್ಕೆ ಒಂದು ಟಾಯ್ಲೆಟನ್ನು ಪ್ರೊವೈಡ್ ಮಾಡಿರ್ತೀವಿ. ಸೊ ಟಾಯ್ಲೆಟದ ಸೈಜ್ ನೋಡೋದಾದ್ರೆ ನಾವು ಫೋರ್ ಫೀಟ್ ನಮ್ದು ಅಗಲಕ್ಕಿರುತ್ತೆ, ಸಿಕ್ಸ್ ಫೀಟ್ ಇಲ್ಲೇ ನಮ್ಗೆ ಉದ್ದಕ್ಕಿರುತ್ತೆ. ಸೊ ಇದು ನಮ್ದು ಗ್ರೌಂಡ್ ಫ್ಲೋರ್ ಪ್ಲಾನ್ ಆಗಿರುತ್ತೆ. ನಾವಿಲ್ಲೇ ನೋಡ್ಬೋದು ಸ್ಟೇರ್ ಕೇಸನ್ನು ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಇದು ಮೇಲ್ಗಡೆ ಹೋಗುವಂಥದ್ದು ನಮ್ದು ಸ್ಟೇರ್ ಕೇಸ್. ಇಲ್ಲಿ ಹೋಗಿ ಇದು ನಮ್ದು ಲ್ಯಾಂಡಿಂಗ್ ಆಗಿರುತ್ತೆ. ಈ ಲ್ಯಾಂಡಿಂಗ್ ಕೆಳಗಡೆ ನಾವು ಟಾಯ್ಲೆಟನ್ನು ಪ್ರೊವೈಡ್ ಮಾಡಿರ್ತೀವಿ. ಸೊ ನಾವು ಈ ರೀತಿ ಹತ್ಕೊಂಡು ಇಲ್ಲೇ ಮೇಲ್ಗಡೆ ಬರ್ತೀವಿ. ಇದು ನೋಡ್ಬೋದು ನೀವು ಯಾವ ಪಾಯಿಂಟಿಗೆ ಬರ್ತೇನೆ ಅಂತಂದು ನಾ ಈಗ ತೋರಿಸ್ತೀನಿ. ಇದನ್ನ ಝೂಮ್ ಔಟ್ ಮಾಡತ್ತೀನಿ. ಇದು ಗ್ರೌಂಡ್ ಫ್ಲೋರಿಂದ ಇಲ್ಲಿ ಮೇಲ್ಗಡೆ ಹತ್ಕೊಂಡು ಬಂದಾಗ ನಾವು ಈ ಪಾಯಿಂಟ್ ಒಳಗೆ ರೀಚ್ ಆಗಿ ಇಲ್ಲೇ ಬರ್ತೀವಿ. ಸೊ ಇದು ನಮ್ದು ಫಸ್ಟ್ ಫ್ಲೋರ್ ಪ್ಲಾನ್. ನಾನು ಇವಾಗ ಝೂಮ್ ಇನ್ ಮಾಡತ್ತೀನಿ. ಇದು ನಮ್ದು ಫಸ್ಟ್ ಫ್ಲೋರ್ ಪ್ಲಾನ್ ಆಗಿರುತ್ತೆ. ಸೊ ಫಸ್ಟ್ ಫ್ಲೋರ್ ಒಳಗೆ ನಾವು ಜಾಸ್ತಿ ಯಾವುದು ಜಾಗನ ತಗೊಂಡಿರಂಗಿಲ್ಲ. ಇಲ್ಲಿ ಜಸ್ಟ್ ಒಂದು ಬೆಡ್ರೂಮ್ ಅನ್ನ ನಾವು ಪ್ರೊವೈಡ್ ಮಾಡಿರ್ತೀವಿ. ಸೊ ಯಾವ ರೀತಿ ಪ್ರೊವೈಡ್ ಮಾಡಿರ್ತೀವಿ ಅಂದ್ರೆ ಇಲ್ಲಿ ಮೇಲ್ಗಡೆ ಹತ್ಕೊಂಡ್ ಬಂದಾಗ ನಾವು ಇಲ್ಲಿ ಒಳಗಡೆ ಹೋದ್ರೆ ಸೌತ್ ವೆಸ್ಟ್ ಡೈರೆಕ್ಷನ್ ಕಡೆ ನಮ್ಗೆ ಇಲ್ಲೇ ಮಾಸ್ಟರ್ ಬೆಡ್ರೂಮ್ ಇರುತ್ತೆ. ಸೊ ಮಾಸ್ಟರ್ ಬೆಡ್ರೂಮ್ ಸೈಜ್ ನೋಡೋದಾದ್ರೆ ಟ್ವೆಲ್ ಫೀಟ್ ನೈನ್ ಇಂಚ್ ನಮ್ಗೆ ಅಗಲಕ್ಕಿರುತ್ತೆ, ಟೆನ್ ಫೀಟ್ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಇಲ್ಲೇ ಒಂದು ಅಟ್ಯಾಚ್ ಆಗಿ ನಾವು ಟಾಯ್ಲೆಟ್ ಮತ್ತು ಬಾತನ್ನು ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ಎಷ್ಟೈತೆ ಅಂದ್ರೆ ಸೆವೆನ್ ಫೀಟ್ ಇಲ್ಲೇ ನಮ್ಗೆ ಅಗಲಕ್ಕೈತಿ, ಫೋರ್ ಫೀಟ್ ಇಲ್ಲೇ ನಮ್ಗೆ ಉದ್ದಕ್ಕೈತಿ. ಇದು ನೋಡ್ಬೋದು, ಇದು ನಮ್ದು ಲ್ಯಾಂಡಿಂಗ್. ಇದ್ರ ಕೆಳಗಡೆನೆ ನಮ್ದು ಗ್ರೌಂಡ್ ಫ್ಲೋರ್ ಒಳಗೆ ಟಾಯ್ಲೆಟ್ ರೂಮ್ನ ನಾವು ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ಇಲ್ಲೇ ನೋಡ್ಬೋದು ನೀವು, ಇಲ್ಲಿ ನಾವು ಬಾಲ್ಕನಿ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಬಾಲ್ಕನಿ ಸೈಜ್ ಎಷ್ಟೈತೆ ಅಂದ್ರೆ ನಮ್ದು ತ್ರೀ ಫೀಟ್ ಇಲ್ಲೇ ನಮ್ಗೆ ಉದ್ದಕ್ಕೆ ಸಿಗುತ್ತೆ, ಅಗಲಕ್ಕೆ ಫಿಫ್ಟೀನ್ ಫೀಟ್ ನಮ್ಗೆ ಇಲ್ಲೇ ಆಲ್ಮೋಸ್ಟ್ ಸಿಗ್ತೈತಿ. ನೆಕ್ಸ್ಟ್ ಇದೆಲ್ಲ ನಮ್ದು ಓಪನ್ ಅಂದ್ರೆ ಹೊರಗಡೆದ ಬಿಲ್ಡಿಂಗ್ ಆಗಿರುತ್ತೆ. ಇದನ್ನ ನಾವು ಬೇಕಂದ್ರೆ ಯುಟಿಲೈಸ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಅದು ಸ್ಲ್ಯಾಬ್ ಸ್ಲ್ಯಾಬ್ ಹಂಗೆ ಇರ್ತೈತಿ. ಸೊ ಇದು ನಮ್ದು ಕಂಪ್ಲೀಟ್ ಪ್ಲಾನ್ ಆಗಿರುತ್ತೆ.
ಇಲ್ಲಿ ನೋಡ್ಬೋದು, ಇದು ನಮ್ದು complete north facing duplex house ಆಗಿರುತ್ತೆ. ಸೊ ಇದೇ ರೀತಿ ಡೈಲಿ ಒಂದೊಂದು ಹೊಸ ಪ್ಲ್ಯಾನ್ಸನ್ನು ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ನಿಮ್ಗೆ ಲೈಕ್ ಆದರೆ ಕಾಮೆಂಟ್ ಮಾಡಿರಿ. ಯಾವ್ದಾರ ಸೈಜಸ್ದು ಪ್ಲ್ಯಾನ್ ಬೇಕಾಗಿತ್ತಂದ್ರೆ ಕಾಮೆಂಟ್ ಮಾಡಿರಿ, ಸೈಜ್ ಯಾವ್ದು ಬೇಕಂತಂದ್ರೆ. ಸೊ ನಾ ಆದಷ್ಟು ಆ ಪ್ಲ್ಯಾನನ್ನು ಹಾಕಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಪ್ಲ್ಯಾನ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ಇವತ್ತಿನ ಪ್ಲಾನ್ ಇದಾಗಿತ್ತು. ಇದೇ ರೀತಿ ಡೈಲಿ ಹೊಸ ಹೊಸ ಪ್ಲಾನ್ಸ್ ನೋಡೋಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.